ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಪುನರ್ವಸತಿಗಾಗಿ ರಾಜ್ಯದಲ್ಲಿ ಸುಮಾರು ಆರೂವರೆ ಸಾವಿರ ಜನ ಏನು ಕ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರ್ತಾರಲ್ಲ, ಈ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಯಾವುದೇ ಸೆಕ್ಯೂರಿಟಿ ಇಲ್ಲ. ಇದು ಖಡಾಖಂಡಿತವಾಗಿ ಹೇಳ್ಬೋದು. ಕಾರಣ ಏನಂದರೆ, ಇವರು ಯಾವಾಗ ಕೆಲಸದಿಂದ ಹೊರಗೆ ಹೋಗ್ತಾರೋ ಗೊತ್ತಿಲ್ಲ. ಇದು ಈ ಹುದ್ದೆ ಹ್ಯಾಂಗಾಗಿದೆ ಅಂದರೆ ನೀರಿನ ಮೇಗಿನ ಗುಳ್ಳೆ ಹಾಗೆ ಆಗಿದೆ. ಈ ಉದ್ಯೋಗದಲ್ಲಿರ್ತಕ್ಕಂಥ ಈ ಈ ಪುನರ್ವಸತಿ ಕಾರ್ಯಕರ್ತರಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ, ಇವರಿಗೆ ಸರ್ಕಾರ ಯಾವುದೇ ಸೆಕ್ಯೂರಿಟಿ ಇಲ್ಲದೇ ಇವರಿಂದ ಸೇವೆ ಪಡಿತಾ ಇದೆ. ಈ ಸೇವೆ ಪಡಿತಕ್ಕಂಥ ಕಾರ್ಯಕರ್ತರಿಗೆ ಫ್ಯೂಚರ್ನಲ್ಲಿ ಅಂದರೆ ಭವಿಷ್ಯದಲ್ಲಿ ಅವರ ಕುಟುಂಬ ನಿರ್ವಹಣೆಗೆ ಏನಾದರೂ ಪರಿಹಾರ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲರ ಹೋರಾಟದ ಪ್ರತಿಫಲವಾಗಿ ಸರ್ಕಾರ ಇತ್ತಿತ್ತಲಾಗಿ ಒಂದು ಯೋಜನೆಯನ್ನು ತಂದಿದೆ. ಅದೇ ಯೋಜನೆ ಏನಂದ್ರೆ ಮರಣ ಪರಿಹಾರ ನಿಧಿ. ಈ ಮರಣ ಪರಿಹಾರ ನಿಧಿ, ಈ ಒಂದು ನಿಧಿಯನ್ನು ಸುಮಾರು ಲಕ್ಷದ ಮೇಲೆ, ಅಂದರೆ ಐದು ಲಕ್ಷ, ಕೆಲವರು ಹತ್ತು ಲಕ್ಷ, ಹೀಗೆ ತಮ್ಮ ತಮ್ಮ ಬೇಡಿಕೆಗೆ ಅನುಸಾರವಾಗಿ ಮನವಿ ಪತ್ರ ಸಲ್ಲಿಸಿದರೂ ಸಹಿತ ಸರ್ಕಾರ ಅದ್ಯಾವುದನ್ನು ಪರಿಗಣಿಸದೆ, ಅದ್ಯಾವುದು ಲೆಕ್ಕಕ್ಕೆ ತಗೊಳ್ಳದೆ ತುಟಿಗೆ ತುಪ್ಪ ಹಚ್ಚುವ ಕೆಲಸ ಮಾಡಿ ಈ ಅವರಿಗೆ ಐವತ್ತು ಸಾವಿರ ಪರಿಹಾರ ನೀಡಲಾಗುವುದಂತೆಂದು ಘೋಷಣೆ ಮಾಡಿದೆ. ಇದು ಯಾವುದಕ್ಕೂ ಸಾಲಲ್ಲ ನಿಜವಾಗಲೂ. ಆದರೂ ಸಹಿತ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಬರಿಗೈಲಿಯಲ್ಲಿ ಮನೆಗೆ ಹೋಗ್ತಕ್ಕಂಥ ಈ ಕಾರ್ಯಕರ್ತರು ಮತ್ತು ಕಾರ್ಯಕರ್ತರ ಕುಟುಂಬಗಳು, ಅಂದರೆ ಮರಣ ಹೊಂದಿದ ಮೇಲೆ ಅವರ ಕುಟುಂಬಗಳಿಗೆ ಯಾವುದೇ ರಕ್ಷಣೆ ಇಲ್ಲ ಅಂದರೂ ಐವತ್ತು ಸಾವಿರ ಕೊಡ್ತಕ್ಕಂಥ ಈ ಒಂದು ಯೋಜನೆ, ಈ ಯೋಜನೆಗೂ ಅರ್ಜಿ ಸಲ್ಲಿಸಬೇಕಾದ್ರೆ ನೂರಾರು ತೊಡಕುಗಳ ಮೂಲಕ ಅರ್ಜಿ ಸಲ್ಲಿಸುವಂಥ ದುಸ್ಥಿತಿ ನಮ್ಮ ಪುನರ್ವಸತಿ ಕಾರ್ಯಕರ್ತರಿಗಿದೆ. ಈ ಮರಣ ಪರಿಹಾರ ನಿಧಿ ಸಲ್ಲಿಸಬೇಕಾದ್ರೆ, ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನಿದೆ ಅಂತಕ್ಕಂಥದ್ದು ಒಂದು ಸ್ವಲ್ಪ ನೋಡೋಣ. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಕಾರ್ಯನಿರ್ವಹಿಸುತ್ತಿರುವ ಅವಧಿಯಲ್ಲಿ ಮರಣ ಹೊಂದಿದ್ದಲ್ಲಿ ಅವರಿಗೆ ಸರ್ಕಾರ ಐವತ್ತು ಸಾವಿರ ರೂಪಾಯಿಗಳ ಪರಿಹಾರ ನೀಡಲಾಗುವುದು ಅಂತಕ್ಕಂಥ ಒಂದು ಯೋಜನೆ. ಇದು ಸಹಿತ ಪಡಿಬೇಕಾದರೂ ಮರಣ ಹೊಂದಿದ ಪುನರ್ವಸತಿ ಕಾರ್ಯಕರ್ತರ ಕುಟುಂಬದವರು ನೋಡಿ, ಅವರು ಮರಣ ಹೊಂದಿ ಹೋಗಿರ್ತಾನೆ, ಆದ್ರೆ ಅದನ್ನು ಪಡಿಬೇಕಾದ್ರೆ ಇಲ್ಲಿ ಯಾರು ಓಡಾಡಬೇಕು, ಕಚೇರಿಗೆ ಅಲಿಬೇಕಂದ್ರೆ ಕುಟುಂಬದ ಸದಸ್ಯರು. ಅಲ್ಲಿ ತಿಳುವಳಿಕೆ ಇರ್ತಕ್ಕಂಥವ್ರು ಅಥವಾ ಪ್ರಜ್ಞಾವಂತರು ಏನಾದರೂ ಇದ್ದರೆ ಕುಟುಂಬ ಸದಸ್ಯರು ಇದು ಫಲಾನುಭವಿ ಪಡಿತಕ್ಕಂಥ ಪ್ರಯತ್ನ ಆಗ್ತದೆ. ಆದರೆ ಈ ಕುಟುಂಬ ಸದಸ್ಯರು ಅವಿದ್ಯಾವಂತರಾಗಿದ್ದರೆ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಏನೂ ಗೊತ್ತಿಲ್ಲದೆ ಇರತಕ್ಕಂಥ ಕುಟುಂಬಗಳೇನಾದರೂ ಇದ್ದರೆ ಆ ಪುನರ್ವಸತಿ ಕಾರ್ಯಕರ್ತನಿಗೆ ಇದು ಸಹಿತ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಅಂತಕ್ಕಂಥ ವಿಚಾರ ರಾಜ್ಯದಲ್ಲಿ ಈಗಾಗಲೇ ಚರ್ಚೆ ಆಗ್ತಾ ಇದೆ. ಯಾಕಂದರೆ ಈಗಾಗಲೇ ಸುಮಾರು ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ, ಪುನರ್ವಸತಿ ಕಾರ್ಯಕರ್ತರಂತೇನು ಸೇವೆ ಸಲ್ಲಿಸಿ ಅವರ ಜೀವನನೇ ಇದಕ್ಕೆ ಸವಿಸೋದು ಸವಿದರೂ ಸಹಿತ ಇವರಿಗೆ ನಿಜವಾದ ಫಲಾನುಭವಿಗಳಿಗೆ ಇಲ್ಲಿ ನಿಜವಾದ ಪರಿಹಾರ ಸಿಗ್ತಾ ಇಲ್ಲ ಅಂತಕ್ಕಂಥ ವಿಚಾರ ಬೇಸರದ ವಿಚಾರ. ಆದರೂ ಸಹಿತ ಈ ಒಂದು ಪರಿಹಾರ ಪಡಿಬೇಕಾದ್ರೆ ಅವರು ಕುಟುಂಬದ ಸದಸ್ಯರು ಏನು ಮಾಡಬೇಕು ಅಂದರೆ, ಸೇವಾ ಸಿಂಧು ತಂತ್ರಾಂಶದಡಿ ಸುವಿಧಾ ಯೋಜನೆ ವೆಬ್ಸೈಟಿಗೆ ಹೋಗಿ ಅಲ್ಲಿ ಈ ಅರ್ಜಿ ಸಲ್ಲಿಸಬೇಕು. ಆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ದಾಖಲಾತಿಗಳನ್ನು ಅವರು ಗೋಳೆ ಮಾಡಬೇಕು ಅಂದರೆ ಕಲೆಕ್ಟ್ ಮಾಡಬೇಕು, ಸಂಗ್ರಹಿಸಬೇಕು ಅಂತಕ್ಕಂಥ ವಿಚಾರ ಇಲ್ಲಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾಕಂದರೆ ಈ ಯೋಜನೆ ಪಡಿಬೇಕಾದ್ರೆ ಭಾಳ ಬೇಸರ ವಿಚಾರ. ಯಾಕಂದರೆ ಐವತ್ತು ಸಾವಿರದಲ್ಲಿ ಆ ಕುಟುಂಬಕ್ಕೆ ಏನೂ ಆಗಲ್ಲ. ಆದರೂ ಸರ್ಕಾರ ಇದನ್ನು ಪಡಿಬೇಕಾದರೂ ಹರಸಾಹಸ ಮಾಡಬೇಕು. ಆ ಹರಸಾಹಸದ ವಿಚಾರವಾಗಿ ಏನೇನು ಅವ್ರು ತಂದು ಕೊಡಬೇಕು, ಆನ್ಲೈನಲ್ಲಿ ಏನೇನು ಅಪ್ಲೋಡ್ ಮಾಡಬೇಕು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಬಂಧುಗಳೇ. ಒಂದನೇದ್ದು U D I D card. ಇದು ಆಗಾಗಲೇ ಈಗಾಗಲೇ ಅವರು ಸರಿ ಹೋಗಿರ್ತಾರೆ, ತೀರ್ಕೊಂಡಿರ್ತಾರೆ. ಆ ಒಂದು ಅರ್ಜಿದಾರರ ಅಂದರೆ ಪುನರ್ವಸತಿ ಕಾರ್ಯಕರ್ತನಾಗಿ ಸೇವೆ ಸಲ್ಲತಕ್ಕಂಥ ಕಾರ್ಯಕರ್ತನ U D I D card, ಅಂಗವಿಕಲದ ಗುರುತಿನ ಚೀಟಿ ಮತ್ತು ಅರ್ಜಿದಾರರ ಭಾವಚಿತ್ರ ಜೊತೆಗೆ ವಂಶ ವೃಕ್ಷವನ್ನು ಸಮರ್ಥ ಪ್ರಾಧಿಕಾರದಿಂದ ಪಡೆಯುವುದು. ನೋಡಿ, ಈ ವಂಶವೃಕ್ಷ ಪಡಿಬೇಕಾದ್ರೂ ಸಮ ಸಮರ್ಥ ಪ್ರಾಧಿಕಾರದಿಂದ ಪಡಿಬೇಕು. ಇದು ನಾವು ಬಂಧುಗಳೇ ನಿಮಗೆಲ್ಲರಿಗೂ ಗಮನಕ್ಕೆ ತರ್ತಾ ಇದ್ದೀನಿ. ಒಂದು ಏನೋ ಒಂದು ತಲಾ ತಹಶೀಲ್ ಆಫೀಸಲ್ಲಿ ಒಂದು ಯಾವುದೋ ಒಂದು ಹೊಸ ಹೊಲ ಹೊಲ ಆಗಲಿ ಏನೋ ಒಂದು ಆಸ್ತಿ ನೋಂದಣಿ ಮಾಡಬೇಕಾದ್ರೆ, ಹೆಸರಲ್ಲೇ ಮಾಡ್ಕೋಬೇಕಾದ್ರೆ ವಂಶವೃಕ್ಷ ತೊಗೊಂಡು ಬಾ ಅಂತೇಳಿ ಹೇಳ್ತಾರಲ್ಲ, ಆ ವಂಶವೃಕ್ಷ ಪಡಿಬೇಕಾದ್ರೆ ಹರಸಾಹಸ ಮಾಡ್ಬೇಕಾಗ್ತದೆ. ಅದಕ್ಕೆ ಸುಮಾರು ದುಡ್ಡುಗಳನ್ನು ಅವರು ಅಲ್ಲಿ ಖರ್ಚು ಮಾಡ್ಬೇಕಾಗ್ತದೆ. ಅದು ನಮಗೆಲ್ಲ ಗೊತ್ತಿದ್ದ ಹಾಗೆ ಅದು ಸರಳವಾಗಿ ಮತ್ತು ಉಚಿತವಾಗಿ ಸಿಗ್ತಕ್ಕಂಥ ಈ ಒಂದು ಪ್ರಮಾಣ ಪತ್ರ ಅಲ್ಲ. ಪ್ರಾಧಿಕಾರದಿಂದ ಪಡಿತಕ್ಕಂಥ ವಂಶವೃಕ್ಷದ ದಾಖಲೆಯನ್ನು ತಗೊಳ್ಳೋದೇ ದೊಡ್ಡ ಹರಸಾಹಸ. ಇದು ಸಹಿತ ಪಡಿಬೇಕು. ಇನ್ನು ಮರಣ ಪ್ರಮಾಣ ಪತ್ರ ಇದು ತಹಶೀಲ್ ಆಫೀಸಲ್ಲಿ ಸರಳವಾಗಿ ಸಿಗ್ತದೆ. ಇನ್ನು ಮುಂದಿನ ಪ್ರಮಾಣ ಪತ್ರ ನೋಡಿ, ನಿರಾಕ್ಷೇಪಣಾ ಪ್ರಮಾಣ ಪತ್ರ ಎನ್ ಒ ಸಿ. ಈ ಎನ್ ಒ ಸಿಯಲ್ಲಿ ಎರಡು ಮೂರು ಥರ ಎನ್ ಒ ಸಿಗಳನ್ನು ಕೇಳಿದ್ದಾರೆ. ಇಲ್ಲಿ ಎನ್ ಒ ಸಿಗಳಂದರೆ ಕುಟುಂಬದವರು ಬರೆದು ಕೊಡಬೇಕು ಮತ್ತು ಅವರ ಕುಟುಂಬದ ಸದಸ್ಯರು ಬರೆದು ಕೊಡಬೇಕು. ಆಮೇಲೆ ಅಕ್ಕಪಕ್ಕದ ಅಣ್ಣ ತಮ್ಮಂದಿರು ಸಹಿತ ಈ ಎನ್ ಒ ಸಿ ಸರ್ಟಿಫಿಕೇಟ್ ಅಲ್ಲಿ ದಾಖಲಾತಿ ಸಲ್ಲಿಸ್ಬೇಕಂತೇಳಿ ಈ ಈ ಮೊದಲು ನಮ್ಮ ಈ ಚಾನಲ್ನಲ್ಲಿ ಹೇಳಿದೆವು. ಈಗ ಇದೊಂದೇ ಹೇಳಿದ್ದಾರೆ, ನಿರೀಕ್ಷೇಪಣಾ ಪ್ರಮಾಣ ಪತ್ರ. ಅಂದ್ರೆ ನಮ್ಗೆ ನಮ್ದು ಯಾರ್ದು ಅಡ್ ಇದು ಇಲ್ಲ, ಆಕ್ಷೇಪಣೆ ಇಲ್ಲ ಅಂತಕ್ಕಂಥದ್ದು ಒಂದು ನಿರೀಕ್ಷಾಪಣೆ ಪ್ರಮಾಣ ಪತ್ರ ಮತ್ತು ಮೃತ ಕಾರ್ಯಕರ್ತರ ಸೇವಾ ಪ್ರಮಾಣ ಪತ್ರ. ಇದು ನನಗೆ ಅರ್ಥ ಆಗಿಲ್ಲ, ದಯ ದಯವಿಟ್ಟು ಬಂಧುಗಳೇ ತಮಗೆ ಅರ್ಥ ಆಗಿರ್ಬೋದು. ಮೃತ ಕಾರ್ಯಕರ್ತರ ಸೇವಾ ಪ್ರಮಾಣ ಪತ್ರ, ಈಗ ಸೇವಾ ಪ್ರಮಾಣ ಪತ್ರ ಸರ್ವಿಸ್ ಬುಕ್ ಇದ್ದರೆ ಸೇವಾ ಪ್ರಮಾಣ ಪತ್ರ ಸಿಗ್ತದೆ. ಯಾಕಂದರೆ ಸರ್ಕಾರಿ ನೌಕರರಿಗೆ ಇರ್ತಕ್ಕಂಥ ಒಂದು ದಾಖಲಾತಿ ಇದು. ದಾಖಲಾತಿ ನಮ್ಮ ಇಲಾಖೆ ಕೇಳಿರೋದು ನಮಗೂ ಒಂದು ಆಶ್ಚರ್ಯದ ಸಂಗತಿ. ಯಾಕಂದ್ರೆ ಮೃತ ಕಾರ್ಯಕರ್ತರ ಸೇವಾ ಪ್ರಮಾಣ ಪತ್ರ ಯಾರು ಕೊಡ್ತಾರೆ ಅಂತಂದರೆ ಅದು ನಮಗೂ ಅರ್ಥ ಆಗಲಿಲ್ಲ. ಯಾಕಂದ್ರೆ ಈಗ ಸರ್ಕಾರಿ ನೌಕರಾಗಿದ್ದರೆ ಅವರಿಗೆ ಸರ್ವಿಸ್ ಬುಕ್ ಇರುತ್ತೆ, ಸರ್ವಿಸ್ ಬುಕ್ ಆಧಾರದ ಮೇಲೆ ಅವರಿಗೆ ಏನದ ಸೇವಾ ಪ್ರಮಾಣ ಪತ್ರ ಕೊಡ್ತಾರೆ. ಈ ಸೇವಾ ಪ್ರಮಾಣ ಪತ್ರ ಇವರು ಕಾರ್ಯಕರ್ತರಿಗೆ ಎಲ್ಲಿಂದ ತಂದು ದಾಖಲಾತಿ ಸಲ್ಲಿಸಬೇಕು ಅದು ಗೊತ್ತಿಲ್ಲ. ಆದರೆ ಈ ಸೇವಾ ಪ್ರಮಾಣ ಪತ್ರವನ್ನು ಕೇಳಿದ್ದಾರೆ. ಅದಕ್ಕಾಗಿ ಈ ಮರಣ ಪರಿಹಾರ ನಿಧಿ ತಗೊಳ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರಿಗೆ ಮೀಸಲಿರ್ತಕ್ಕಂಥ ಈ ಯೋಜನೆ ಇದರ ಸದುಪಯೋಗ ಅಥವಾ ಅಥವಾ ಇದರ ಪ ಪ್ರತಿಫಲ ಅಂದರೆ ಫಲ ಪಡಿತಕ್ಕಂಥ ಕಾರ್ಯಕರ್ತರು ಎಷ್ಟಿದಾರೋ ಗೊತ್ತಿಲ್ಲ ರಾಜ್ಯದಲ್ಲಿ. ಆದರೂ ಸಹಿತ ಈ ಯೋಜನೆಯು ಸಹಿತ ಆನ್ಲೈನಲ್ಲಿ ಸಲ್ಲಿಸಿ ಪಡಿತಕ್ಕಂಥ ಏನು ಸರ್ಕಾರ ನಿಯಮ ತಂದಿದೆ, ಇದು ನನಗೆ ಭಾಳ ಬೇಸರದ ಸಂಗತಿ. ಯಾಕಂದರೆ ಮೃತ ಕಾರ್ಯಕರ್ತನ ಒಂದು ಮೃತರ ಪ್ರಮಾಣ ಪತ್ರ ಆಧಾರ ಮೇಲೆ ಇದು ಪಡಿಬೇಕು. ಆದರೂ ಸಹಿತ ಇದರ ಬಗ್ಗೆ ಕೇಳಿರುವ ದಾಖಲಾತಿ ಸಲ್ಲಿಸುವ ನೋಡಿ ನನಗೆ ಸ್ವಲ್ಪ ಬೇಸರ, ಈ ನಮ್ಮ ಚಾನಲ್ ಬಳಗ ಭಾಳ ಬೇಸರ ವ್ಯಕ್ತಪಡಿಸಿದೆ. ಅದಕ್ಕಾಗಿ ಏನೇ ಇದ್ದರೂ ಪರವಾಗಿಲ್ಲ, ಈ ಒಂದು ಅರ್ಜಿ ಸಲ್ಲಿಸಿ ಮೃತರ ಕುಟುಂಬಕ್ಕೆ ಒಂದು ಆದ ಆಸರೆಯಾಗಲಿ, ಅವರಿಗೂ ಸಹಿತ ಏನೋ ಸರ್ಕಾರ ನಿಗದಿ ಮಾಡಿದ ಐವತ್ತು ಸಾವಿರ ಆದರೂ ನಿಯತ್ತಾಗಿ ಸಿಗಲಿ ಅಥವಾ ಸರಳವಾಗಿ ಸಿಗಲಿ ಅನ್ನೋದೇ ನಮ್ಮ ಚಾನಲ್ ಬಳಗದ ಆಶೆಯಾಗಿದೆ. ಹಾಗಾಗಿ ಈ ಒಂದು ಅರ್ಜಿ ಹಾಕೋದ್ರ ಬಗ್ಗೆ ಮಾಹಿತಿಯನ್ನು ತಮಗೆ ಸಲ್ಲಿಸಲಾಗಿದೆ. ಮತ್ತು ಈ ಒಂದು ಸೇವೆ ಸಲ್ಲಿಸಿದಂಥ ಪುನರ್ವಸತಿ ಕಾರ್ಯಕರ್ತರಿಗೆ ಇದರ ಸದುಪಯೋಗ ಆಗಲಿ ಅಂತೇಳಿ ಈ ಒಂದು ವರದಿ ಮಾಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.